ಅರ್ಜುನ ವಿಷಾದ ಯೋಗ 1ನೇ ಅಧ್ಯಾಯ. ಈ ಅಧ್ಯಾಯವು ಮೊದಲನೆಯದು. ಧೃತರಾಷ್ಟ್ರನು ಸಂಜಯನನ್ನು ಯುದ್ಧದ ಮೊದಲ ದಿನದ ವಿವರಗಳನ್ನು ಕೇಳಿದನು. ಆ ಸಂಜಯನು ಈ ರೀತಿಯಾಗಿ ವಿವರಿಸಲು ಆರಂಭಿಸಿದನು. ಕೌರವರು ಮತ್ತು ಪಾಂಡವರು ತಮ್ಮದೇ ಬಲಗಳು, ಯೋಧರು, ಹಾಗೆಯೇ ಪ್ರತಿಸ್ಪರ್ಧಿಗಳ ಬಲಗಳು ಮತ್ತು ಯೋಧರ ಬಗ್ಗೆ ಚರ್ಚಿಸಿದರು. ಅಲ್ಲದೆ ಯುದ್ಧದಲ್ಲಿ ಅನುಸರಿಸಬೇಕಾದ ಮತ್ತು ಅನುಸರಿಸಬಹುದಾದ ವ್ಯೂಹಗಳ ಬಗ್ಗೆ ಚಿಂತಿಸಿದರು. ಆ ಸಂದರ್ಭದಲ್ಲಿ ಕೌರವರ ಬಲ ಮತ್ತು ಅವರ ಯೋಧರ ಸಾಮರ್ಥ್ಯವನ್ನು ಅರ್ಥಮಾಡಿಕೊಳ್ಳಲು ಅರ್ಜುನನು ತನ್ನ ಮಾವನಾದ ಮತ್ತು ಸಾರಥಿಯಾಗಿದ್ದ ಶ್ರೀಕೃಷ್ಣನನ್ನು ತಮ್ಮ ರಥವನ್ನು ಎರಡು ಸೇನೆಗಳ ಮಧ್ಯಕ್ಕೆ ಓಡಿಸಲು ವಿನಂತಿಸಿದನು. ಕೃಷ್ಣನು ಹಾಗೆ ಮಾಡಿದನು. ಆಗ ಅರ್ಜುನನು ಕೌರವರಲ್ಲಿದ್ದ ತನ್ನ ಹಿರಿಯರು, ಗುರುಗಳು, ವಯೋವೃದ್ಧರು ಅಂದರೆ ಭೀಷ್ಮ, ದ್ರೋಣ, ಕೃಪಾಚಾರ್ಯರು ಮತ್ತು ಇತರ ಮೌಲ್ಯಯುತ ವ್ಯಕ್ತಿಗಳನ್ನು ನೋಡಿ ಭಾವುಕನಾದನು. ಆತನು ಶ್ರೀಕೃಷ್ಣನೊಂದಿಗೆ ಈ ರೀತಿ ಮಾತನಾಡಿದನು. ಕೃಷ್ಣ, ಇವರು ಎಲ್ಲರೂ ನಮ್ಮವರೇ, ಅವರಲ್ಲಿ ಹಲವರು ಪೂಜ್ಯನೀಯರು. ರಾಜ್ಯಕ್ಕಾಗಿ ಇವರನ್ನು ಸಂಹರಿಸಿ ನಾನು ಹೇಗೆ ಸುಖಪಡೆಯಬಹುದು? ಹಾಗೆಯೇ ಜಯಪರಾಜಯಗಳು ದೈವಾಧೀನ, ಯಾರು ಗೆಲ್ಲುತ್ತಾರೆ ಎಂಬುದು ನಮಗೆ ತಿಳಿದಿಲ್ಲ. ಅವರು ನನ್ನನ್ನು ಸಂಹರಿಸಿದರೂ ನಾನು ಮಾತ್ರ ಅವರನ್ನು ಹಿಂಸಿಸಲಾರೆ. ದುಃಖದಿಂದ ನಾನು ಮತ್ತು ನನ್ನ ಅಂಗಾಂಗಗಳು ಶಾಂತಿಯನ್ನು ಕಳೆದುಕೊಂಡಿವೆ ಎಂದು ಹೇಳುತ್ತಾ ತನ್ನ ಧನುಸ್ಸು ಮತ್ತು ಬಾಣಗಳನ್ನು ಬಿಸಾಕಿ ಆಕ್ರಂದನಕ್ಕೆ ಒಳಗಾದನು.